ನಮಸ್ಕಾರ. ಇವತ್ತು ನಮ್ಮ ರಾಮ್ ಅವ್ರ ರಾಥೋಡ್ ಅವರಿಗೆ ಬಿಸ್ನೆಸ್ ಎಂಟರ್ಪ್ರಿನರ್ಶಿಪ್ಪಲ್ಲಿ ಡಾಕ್ಟರೇಟ್ ಅವಾರ್ಡು ನಮ್ಮ ಮದರ್ ಥೆರೇಸಾ ಯೂನಿವರ್ಸಿಟಿಯಿಂದ ಅವರಿಗೆ ಕೊಟ್ಟಿದ್ದೀವಿ. ಅವರು ನಾಲ್ಕು ಸತಿ ಗೋಲ್ಡ್ ಮೆಡಲಿಸ್ಟು, ಒಂದು ಸತಿ ಸಿಲ್ವರ್ ಮೆಡಲಿಸ್ಟು. ಸುಮಾರು ಬಡ ಜನರಿಗೆ ದಾರಿದೀಪವಾಗಿ, ಆಶಾದೀಪವಾಗಿ ಇವತ್ತು ಬೆಳಗಿದ್ದಾರೆ. ಇವತ್ತು ನಮ್ಮ ಸೆನೆಟ್ ಮೆಂಬರ್ಸು ಮತ್ತು ನಮ್ಮ ವೈಸ್ ಚಾನ್ಸಲರ್ಸು ಮತ್ತು ನಮ್ಮ ಎಲ್ಲರ ಈ ಹಿರಿಯರ ಸಮ್ಮುಖದಲ್ಲಿ ಅವರಿಗೆ ಇವತ್ತು ಈ ಅವಾರ್ಡ್ನ ನಮ್ಮ ವೈಸ್ ಚಾನ್ಸಲರ್ ಅಂತ ವಿಜಯ ಸರಸ್ವತಿ ಅವರು ಇವತ್ತು ಕೊಟ್ಟಿದ್ದಾರೆ. ದೇವರು ಅವ್ರು ಒಳ್ಳೇದು ಮಾಡಲಿ. ಹೀಗಾಗಿ ಈ ಅವಾರ್ಡ್ ಮುಖೇನ ಇವತ್ತು ಏನು ತಗೊಂಡಿದ್ದಾರೆ ಅವರು, ಇವತ್ತು ಅವ್ರ ಲೈಫ್ ಎಂಡ್ ಆಗಲ್ಲ, ಇವತ್ತೇ ಅವ್ರ ಲೈಫು ಸ್ಟಾರ್ಟ್ ಆಗ್ತದೆ. Best of luck.
Thank you, sir.
ಇನ್ನು ಮುಂದೆನೇ ಅವರು ಹೆಜ್ಜೆಗಳು ದೊಡ್ಡ, ಏನು ಹೇಳೋದು, ಒಂದು ಜವಾಬ್ದಾರಿಯಿಂದ ಇಡಬೇಕು ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ಈಗಿನ ಕಾಲದಲ್ಲಿ ಈ ಡಾಕ್ಟ್ರೇಟ್ ಅವಾರ್ಡ್ ಅನ್ನೋದು ಪೋಲಿ ಅಂತ ಏನೋ ಕೆಲವರೆಲ್ಲ ಹೇಳ್ಕೊತಾರೆ, ಅವೆಲ್ಲ ಏನೇನೋ ಮಾತಾಡ್ಕೊತಾರೆ. ಇವೆಲ್ಲ ಭ್ರಮೆ, ಯಾರು ಒಪ್ಕೊಂಬೇಡಿ. ಪ್ರೈಮ್ ಮಿನಿಸ್ಟರ್ ನೀತಿ ಆಯೋಗಲ್ಲಿ, ಸೊಸೈಟಿ ಆ್ಯಕ್ಟಲ್ಲಿ, UGC grants ಆ್ಯಕ್ಟಲ್ಲಿ ಮತ್ತು ಯೂನಿವರ್ಸಿಟಿ ಆ್ಯಕ್ಟಲ್ಲಿ ಮತ್ತು ಟ್ರಸ್ಟ್ ಆ್ಯಕ್ಟಲ್ಲಿ ಸುಮಾರು ಕಡೆ ಅವಾರ್ಡ್ಸ್ ಹೆಂಗೆ ಕೊಡಬೇಕು ಅನ್ನೋದು ಆ ಕ್ಲಾಸ್ ಇದೆ. ಅದೇ ಥರದಲ್ಲಿ ನಾವು ಅಫಿಲಿಯೇಷನ್ನು ಆಸ್ಟ್ರೇಲಿಯಾದಿಂದ ತಗೊಂಬಂದಿದ್ದೀವಿ. ಯಾರು ಯಾವುದಕ್ಕೂ ಹೆದರಬೇಡಿ. ನಾವೆಲ್ಲ ಪ್ರೈವೇಟಲ್ಲೇ ಓದಿ, ಪ್ರೈವೇಟಲ್ಲೇ ಕೆಲಸ ಮಾಡಿ, ಪ್ರೈವೇಟಲ್ಲಿ ಇವತ್ತು ಜೀವನ ಮಾಡ್ಕೊತ ಇದ್ದೀವಿ. ನಾವೆಲ್ಲ ಯಾರು ಗೌರ್ಮೆಂಟ್ ಸರ್ವೆಂಟ್ಸು ಅಲ್ಲ, ನಾವು ಯಾರಿಗೂ ಸರ್ವೆಂಟು ಅಲ್ಲ. We are citizens of India. ನಮಗೆ ಹೆಂಗೆ ಸಿಟಿಸನ್ಸ್ ಆಗಿ ಒಂದು ಅಫಿಲಿಯೇಷನ್ ಇದೆಯೋ, ಅದೇ ಥರದಲ್ಲಿ ಈ ಯೂನಿವರ್ಸಿಟಿ ಕೂಡ ಒಂದು ಅಫಿಲಿಯೇಷನ್ ಮಾತ್ರ ಇರ್ತದೆ ಅನ್ನೋದನ್ನು ಈ ಸಮಯದಲ್ಲಿ ಹೇಳ್ಕೊತೀನಿ. ಯಾಕೆಂದರೆ ಬರ್ತಾ ಬರ್ತಾ ಡಾಕ್ಟ್ರೇಟ್ ಅನ್ನೋದನ್ನು ಎಲ್ಲರೂ ಪೋಲಿ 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 ಅಂತ ಹೇಳ್ಕೊಂಡು ತಪ್ಪು ಮಾಡ್ತವ್ರೆ. ಅದು ಇರಬಾರ್ದು. ಇವತ್ತು ನಾವೇನು ಕೊಟ್ಟಿದ್ದೀವಿ, ಇದು ನಮ್ಮ ಅಫಿಲಿಯೇಷನ್ ಬಂದು ಆಸ್ಟ್ರೇಲಿಯಾದಿಂದ ತಗೊಂಬಂದಿರೋದು. ಯಾರು ಯಾವ್ದು ನಮ್ಮನ್ನು ನೋಡ್ತಾರೆ, ಯಾರು ಯಾವುದಕ್ಕೆ ಹೆದರಬೇಡಿ, ನೀವು ಧಾರಾಳವಾಗಿ ತಗೊಬೋದು. But it should be noted that ಅದು ರಿಜಿಸ್ಟ್ರೇಷನ್ ಇಂಟರ್ನ್ಯಾಷನಲ್ ರಿಜಿಸ್ಟ್ರೇಷನ್ ಆಗಿದೆಯಾ, ಆ ನಂಬರ್ಸ್ ಕರೆಕ್ಟ್ ಆಗಿದೆಯಾ, ಅವ್ರು ಕೊಡ್ತಾ ಇರೋದು ಕರೆಕ್ಟ್ ಆಗಿದೆಯಾ ಅನ್ನೋದನ್ನು ಪ್ರತ್ಯೇಕವಾಗಿ ನೋಡಿಕೊಂಡು ಇಂಥ ಅವಾರ್ಡ್ಸಿಂದ ನೀವು ಸ್ವೀಕಾರ ಮಾಡಬೇಕು. ನಮ್ಮ ಅಫಿಲಿಯೇಷನು ಪಕ್ಕ 100% ಇರ್ತದೆ ಅಂತ ಈ ಸಮಯದಲ್ಲಿ ಹೇಳ್ಕೊಳ್ಳೋಕೆ ಇಚ್ಛೆಪಡ್ತೀನಿ. ಇವತ್ತು ರಾಮ್ ರಾಥೋಡ್ ಅವ್ರು ಮಾತ್ರ ಅಲ್ಲ, ಅವ್ರ ಫ್ರೆಂಡ್ಸು ಕೂಡ ಎಲ್ಲರೂ ಬಂದಿದ್ದಾರೆ. ದೇವರು ಎಲ್ಲರೂ ಅವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ. ಇವತ್ತು ಅವ್ರ ಜೀವನ ಮತ್ತು ಅತ್ಯುನ್ನತವಾಗಿ ಮೇಲೆ ಬಂದು ಅತ್ಯುನ್ನತವಾಗಿ ಇನ್ನೂ ಈ ಸಮಾಜದಲ್ಲಿ ಬೆಳಗಲಿ ಅಂತ ಅವ್ರಿಗೆ ಹಾರೈಸ್ತೀನಿ. Best of luck, sir.
Thank you, sir.
ನಮಸ್ಕಾರ. ಮತ್ತು ಮದರ್ ತೆರೇಸಾ ಅವರ ಆಶೀರ್ವಾದದಲ್ಲಿ ಹಾಗೂ ಶ್ರೀ ಸಾಯಿಬಾಬಾ ಅವರ ಆಶೀರ್ವಾದದಿಂದ ಈ ಅವಾರ್ಡ್ ಸಿಕ್ಕಿದ್ದಕ್ಕಾಗಿ ತುಂಬ ಕೃತಜ್ಞತೆ ಆಗಿದ್ದೇನೆ. ಹಾಗೂ ಇದು ಅವಾರ್ಡ್ ಕೇವಲ ನನಗಲ್ಲದೆ ನನ್ನ ಇಡೀ ಟೀಮಿಗೆ, ಇಲ್ಲಿರುವಂಥ, ಏ ಬರ್ರಿ ಬನ್ನಿ, ಇಡೀ ಟೀಮಿಗೆ ಸಲ್ಲಬೇಕು. ಹಾಗೂ ನಾನು ಇಲ್ಲಿ ಬರಲಿಕ್ಕೆ ಸಹಾಯ ಮಾಡಿದ ಪ್ರತಿಯೊಬ್ಬರಿಗೂ ಕೂಡ ಈ ಅವಾರ್ಡನ್ನು ಡೆಡಿಕೇಟ್ ಮಾಡ್ತೇನೆ. ಹಾಗೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚೆಚ್ಚು ಸಮಾಜಮುಖಿ ಕೆಲಸಗಳನ್ನು ಮಾಡಲಿಕ್ಕೆ ಆಶೀರ್ವಾದ ಮಾಡಿ ಎಲ್ಲರೂ ಕೂಡ, ಹಾಗೂ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳಿ, ಇನ್ನೂ ಒಳ್ಳೆಯದಾಗಿ ಬೆಳೀಲಿ ಅಂತ. ಯಾಕೆಂದರೆ ನಾನು ಬೆಳೆದ್ರೆ ಇನ್ನೂ ಹೆಚ್ಚೆಚ್ಚು ಸಮಾಜಮುಖಿ ಕೆಲಸಗಳನ್ನು ಮಾಡಬಹುದು. ಇಷ್ಟು ಹೇಳಿ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಇನ್ಯಾರು ಮಾತಾಡಿ ಅವರು.
Next. Next.
Nominated my name for this award. I'm really grateful to all of them. May God bless them immensely. Thank you so much. Thank you.
Thank you very much, ma'am. God bless you.